ನೋಡ್ರಿ, ನಾ ಹೇಳಿದ್ನಲ್ಲ, ನಮ್ಮ ಮಗ ಈಗ ಸಾಲಿ ಬಿಡಾಕ್ ಹೊಂಟಾನ. ಆದ್ರೆ ನೋಡ್ರಿ ಎಷ್ಟು ಇದೈತೆ ಅಂತಂದ್ರೆ ಮಂಜು ನೀವ ನೋಡ್ತೀರಿ. ಇಲ್ಲಿ ನೋಡ್ರಿ ಎಷ್ಟು ಮಂಜು ಐತಿ ನೋಡ್ರಿ ಇಲ್ಲಿ. ಜೂಮ್ನ ಹೋದಾಗ ಏನು ಪ್ಲೇಸ್ ಕಾಣಾಕುಂತಿಲ್ಲ ನೋಡ್ರಿ. ತೋರಿಸ್ತೀನಿ ನೋಡ್ರಿ ನಿಮ್ಗೆ ಇಲ್ಲಿ ನೋಡ್ರಿ. ಇದ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟು ಮಂಜು ಯಾಕೋ ಇವತ್ತು ಜಾಸ್ತಿ ಬಿದ್ದಿಲ್ಲ ಮಂಜು ದಿನದಕ್ಕಿಂತರು ಬೀಳಂಗಿಲ್ಲ ನೋಡಲ್ಲ.
ಹೌದು, ಭಾಳ. ದಿನ ಬೆಳಂಗೆ ಎಲ್ಲ ಇವತ್ತು.
ಆಚೆ ಇಲ್ಲ ಇಲ್ಲ, ಇವತ್ತು ಭಾಳ ಬಿದ್ದಿತ್ತು ನಾ ಆಚೆ ಕಡೆ ಊರ್ ಕಾಣವಲ್ದು ನೋಡ್ದ.
ಏ ಬೀಳತ್ತ ನಾವು ಲೇಟ್.
ಉದ್ರು ಅದು ಆಚೆ ಕಡೆ ಒಂದು ಊರ್ ಐತಿ.
ಹೌದು, ಐತಿ ಭಾಳ ಅಮ್ಮ.
ಹಾಂ ನೋಡ್ರಿ, ಆಚೆ ಕಡೆ ಒಂದು ಊರ್ ಐತ್ರಿ.
ಟೈಮ್
ಇವತ್ತಂತ್ರು ಅದು ಕಾಣವಲ್ದು ನೋಡ್ರಿ. ತುಂಬಾ ಅಂದ್ರೆ ತುಂಬಾ ಚಳಿ ಐತಿ.
ಅಭಿ 6-7 बजे ಆಯ್ತು ಕೆಸರ
ಅದ ಈಗ ಎಷ್ಟಾಗ ಟೈಮ್? 9 ಆಗೈತಿ ನೋಡ್ರಿ ಸರ್, 9 ಗಂಟೆ ಆಗೈತಿ.
9 ಆಗೈತಿ.
ಆದ್ರೂ ಎಷ್ಟು ಚಂದ ಕಾಣಕತ್ತೈತಿ ಅಂದ್ರೆ ನೋಡ್ಲಿ, ಅದ ಫುಲ್ ಮಂಜಾಗೈತಿ ನೋಡ್ರಿ. ಇದು 9 ಗಂಟೆ ಆಗೈತಿ ಅನ್ಸವಲ್ದು. ಇದು ಆಲ್ಮಟ್ಟಿ ಹಿನ್ನೀರಿನ ಒಂದು ಸುಂದರ ನೋಟ ನೋಡ್ರಿ ಇದು. ಈ ಒಂದು ಸೌಂದರ್ಯವನ್ನು ನೋಡುದು ನಮ್ದು ಒಂದು ನಸೀಬ್ ಅಂತ ತಿಳ್ಕೊಂತೀನಿ ನಾನು. ದಿನಾನು ನೋಡ್ತೀವ್ರಿ ನಾವು. ಆದ್ರೆ ಇವತ್ತು ಮಾತ್ರ ತುಂಬಾ ಜಾಸ್ತಿ ಐತಿಲ್ಲ ತಮ್ಮ? ಏಯ್, ಇವತ್ತು ಜಾಸ್ತಿ ಐತಿ ಹೌದಿಲ್ಲ?
ಜಾಸ್ತಿ ಜಾಸ್ತಿ.
ತುಂಬಾ ಜಾಸ್ತಿ ಐತಿ ಇವತ್ತು ನೋಡದ.
ಅವ.
ನನ್ನ ಮಗ ಏ ತಲೆ ಹಾಕೋರೋ, ಮಂದಿಗೆ ಹೇಳ್ತೀನಿ ನಾನು ತಲೆಗೆ ಹಾಕೋ ಅಂತೇಳಿ. ಹಾಕೋ ಹಾಕೋ. ಮತ್ತೆ ವಿಡಿಯೋ ಮಾಡಿ ನಾನು ಮಕ್ಕಳೇ ತಲೆಗೆ ಟೋಪಿ ಹಾಕೊಳ್ಳಿ ಅಂತೇಳಿ ವಿಡಿಯೋ ಮಾಡೀನಿ. ತನ್ನ ಮಗಗೆ ಹೇಳಿಲ್ಲ ಅಂತಾರ ಮಂದಿ ನನಗೆ. ಹಾಂ ಹಾಕೊಂಡ್ಯಾ, ವೆರಿ ಗುಡ್. ಹಾಂ ಹಿಂಗೆ ನೋಡ ಮಕ್ಕಳೇ, ನೀವು ಈ ಥರ ಹಾಕೋರಪ್ಪ, ಬಿಸಿಯಾಗಿರ್ರಿ ಎಲ್ಲರೂ. ಹಾಂ ಭಾಳ ಚಂದ ಐತಿ ನೋಡ್ರಿ ಸೀನ್ರಿ ಎಲ್ಲಾನು.
ಹಾ,
ನಡಿ ಹೋಗ ನಡಿ.
ಬಂದ್.
ಹೇಳ್ರಿ ಏನು ಹೇಳು, ಒಂದಿಷ್ಟು ಹೇಳ. ಚಳಿ ಸಲುವಾಗಿ ಏನ್ರಿ ಹೇಳು ಊರಿಗೆ.
ಸ್ವೆಟರ್ ಹಾಕು.
ನೋಡ್ರಿ ಈಗ ಹೋತ್ ನೋಡ್ರಿ ಎಲ್ಲ ಮಂಜು. ಅದರಲ್ಲಿ ತುಂಬಾ ಮಂಜಿತ್ತು. ನಮ್ಮ ಮಗ ಅಲ್ಲಿ ಪೆಟ್ರೋಲ್ ಹಾಕಿಸೋಕ್ ಹೋಗ್ಯಾನ. ದಾರಿ ಒಳಗೆ ಪೆಟ್ರೋಲ್ ಆಯ್ತು. ಈಗ ನೋಡ್ರಿ ಎಲ್ಲ ಖುಲ್ಲ ಆತ್ ನೋಡ್ರಿ. ಈಗ ಏನ್ ಮಾಡ್ತೀರಿ? ಇಂಥ ಸಮಯದೊಳಗೆ ತುಂಬಾ ಎಚ್ಚರ ಇರ್ಬೇಕ್ರಿ. ಪ್ರವಾಸಕ್ಕದು ಹೋದವರು ಮಾಡಿದವರು, ಪ್ರವಾಸಕ್ಕೆ ಹೋಗೋ ಮಕ್ಕಳಿಗೊಂದು ವಿನಂತಿ ಮಾಡ್ಕೋತೀನಿ ನಾನು ಶಿಕ್ಷಕರಿಗೆ, ಆದಷ್ಟು ಸ್ವಲ್ಪ ತಲೆಗೆ ಬೆಚ್ಚ ಆಗುವಂಥ ಬಟ್ಟೆಗಳನ್ನು, ಸ್ವೆಟರ್ಗಳನ್ನು ತಗೊಂಡನ ನೀವು ಪ್ರವಾಸಕ್ಕೆ ಹೋದ್ರೆ ತುಂಬ ಒಳ್ಳೇದು ನೋಡ್ರಿ. ನಮ್ಮ ಆತ್ಮೀಯ ಶಿಕ್ಷಕರು, ಬಂಧುಗಳು ಮತ್ತು ಪಾಲಕರು ಮಕ್ಕಳಿಗೆ ಸ್ವೆಟ್ರು ಇಂಥವು ತಲೆ ಕಟ್ಟು ಇಂಥವು ಕೊಟ್ಟು ನೀವು ಪ್ರವಾಸಕ್ಕೆ ಕಳಿಸಿದ್ರೆ ನಿಮ್ಮ ಮಕ್ಕಳು ಆರೋಗ್ಯವಾಗಿ ಪ್ರವಾಸ ಮುಗಿಸ್ಕೊಂಡ್ ಬರ್ತಾರಂತೇಳಿ ನಂದೊಂದು ವಿನಂತಿ ರೀ. ಮುಗೀತಾ? ಇದು ಮುಗೀತು ನೋಡು ಥಂಡಿ. ನಡಿ. ಇವತ್ತು ದಾರ್ಯಾಗ ಹೆಂಗ್ ಮಂಜಿತ್ತನ್ನು ತೋರಿಸ್ತೀನಿ ನಡ್ರಿ ನಿಮ್ಗೆ.
ಸರ್, ಇವತ್ತು ಆರಾಮ ಬಂದ್ರಿ.
ಮತ್ ಬಿಟ್ರಾ?
ಕಾಚೆ ಹೊಳೆ ಹೋದ್ ನಿಲ್ ಮನಿಗೆ
ಅಲ್ಲ.
ಬಂದ್ರಿ.
ನೋಡು.
ಕ್ಯಾ ಚಲ್ ರಹಾ ಹೈ ಬಚ್ಚೆ ಬಚ್ಚೋ? ಚಲೋ. ಏನಪ್ಪ ಮನೋಜ,
ಈಗ ಬಂದನ್ರಿ.
ಪ್ರವಾಸದ ಏನಾತಪ್ಪ?
ಟೀಚರ್, ನಮ್ಮನೆ ಬೇಡ ಅಂದ್ರಿ. ಟೀಚರ್, ನಮ್ಮ ಮನ್ಯಾಗ ಹೋಂದಾರಿ ರೊಕ್ಕಿಲ್ಲ ಅಂತ್ರಿ, ಮಂಗಳವಾರ ದಿವಸ ಕೊಡ್ತಾರಂತ್ರಿ.
ಸೂಪರ್. ಇನ್ನೊಂದೇ ಬಿಚ್ಚ ಬಿಚ್ಚ ಬಿಚ್ಚ.
ನಾನು ಬರ್ತೀನಿ ರೀ ಪ್ರವಾಸಕ್ಕೆ ರೀ.
ಬರ್ತೀಯಪ್ಪ?
ನನ್ನ ಹೆಸರು ಬರ್ಕೊರಿ.
ಬರ್ಕೋಲ, ರೊಕ್ಕ ಕೊಡ್ತಾರಂತ.
ಹ್ಞೂ.
ಸೂಪರ್. ಚಪ್ಪಾಳೆ ನೋಡ್ರಿಪ್ಪ ಅವಂಗ.
ನನಗೆ ಚಪ್ಪಾಡ್ರಿ.
ನೋಡು ನೋಡು, ಅವ್ರ ಮ್ಯಾಗ ಎಷ್ಟು ಖುಷಿ ಅದಾರ ನೋಡು. ನಿಮ್ಮ ಮನ್ಯಾಗ
ಟೀಚರ್, ಇವಂಗ ಐತಲ್ರಿ ಡಕ್ ಕೊಡ್ಸೋ ಬದ್ಲಿ.
ನಿನ್ ತಲಿ ಹುಷಾರೈತೋ ಬಾರೋ, ಜಗತ್ತೆಲ್ಲ ತಿಳ್ಕೊಂತಿ ನೀನು.
ಟೀಚರ್, ಟೀಚರ್, ಇವಂಗ ಐತಲ್ರಿ ಡಕ್ ಕೊಡ್ಸೋ ಬದ್ಲಿ ರೀ ಟೂರ್ ಕಳ್ಸಾಕತ್ತಾರಿ ಅವ್ನ್ರಿ.
ನೋಡೋದ ಅವ್ರ ಮ್ಯಾಗ ಪಾಲಕ್ ಎಷ್ಟು ಗ್ರೇಟ್ ಅದಾರ ನೋಡೋದ. ನಿಮ್ಮ ಮನ್ಯಾಗ ಬಾಬು ಇಸ್ಕೊಂಬರ್ತೀಯಪ್ಪ?
ನಾ ಬ್ಯಾಗ್ ಮಾತ್ರ.
ಸೂಪರ್. ಅಲ್ಲೋ, ನಿನ್ ತಲಿ ಹುಷಾರೈತಿ, ಇಂಥವೆಲ್ಲ ಪ್ಲೇಸ್ ನೋಡ್ಬೇಕು. ಎದಕ್ಕಂತ ಏನ್ರ ಮಾಡಂತ ಹೇಳ. ಓಪ ಇಡಪ್ಪ. ಏನಾತು?
ಖುಷಿ ಆಗಿದ್ದು ರೀ, ಬಾಳ ಮಂದಿ ಬಂದು ಅಂತ್ರಿ.
ಮುಪ್ಪಾಗಿ ದೇವ್ರ ಇಟ್ಕೋಬಾರ್ದು, ಏನಾಗುದಿಲ್ಲ,
ಟೀಚರ್, ಒಳ್ಳೇದಾಗುಲ್ರಿ.
ಏನಾಗುದಿಲ್ಲ.
ಟೀಚರ್, ಮತ್ತೆ ಇಲ್ಲಿ ದೇವ್ರನು ಆಗೈತ್ರಿ ಇಟ್ಕೊಂಡು. ಹಿಂಗ ಅಂತಾರಲ್ರಿ, ಇಂತ ಮನ್ಯಾಗ್ರಿ ಒಂದಿಟ್ ಒಂದಿಟ್ ಚಿಕ್ಕ ಬಿದ್ರ ಹೋಗಿತಾರ್ರಿ ಅವ್ನ್ರಿ.
ಒಗಿತಾರ.
ಹ್ಞೂನ್ರಿ.
ಇಟ್ಕೊಳ್ಳೋಣ, ಏನಾಕತ್ ನೋಡು.
ಟೀಚರ್, ಬ್ಯಾಡ್ರಿ. ಮೊದ್ಲ ಶಿವಪ್ಪಂದು ಕತ್ ಮುರೈತ್ರಿ, ಒಂದ್ ಫೋಟೋ ಒಂದ.
ಈಗ ನಾವೇನ್ ಮಾಡಿವಿ ಇಲ್ಲಿ? ಪಟ್ಟಿ ಹಾಕಿವಿಲ್ಲ,
ಟೀಚರ್, ಪಟ್ಟಿ ಹಚ್ಚಿದ್ರ ಏನೂ ಆಗುಲ್ರಿ.
ಎಷ್ಟ್ ಚಂದ ಐತೆ ಅದು ಮೂರ್ತಿ, ಒಗಿದ್ ಬೇಡ.
ಟೀಚರ್, ಜಾತ್ರೆ ಸಿದ್ದಪ್ಪನವ್ರ ಫೋಟೋ ತಗೊಂಡ್ ಬರ್ತೀನಿ.
ಅಲ್ಲ, ಈಗ ಇದು ನೋಡಿ, ಇದು ಎದ್ರ ಕಲ್ಲು ಗೊತ್ತಾ? ಇದು ಬಾಳ ಕಿಮ್ಮತ್ತಿನ ಕಲ್ಲು ಅದು. ಕಿಮ್ಮತ್ತಿನ ಕಲ್ಲಿನ ಮಾಡ್ಯಾರ ಅದನ್ನ. ಅದಕ್ಕೇನಾಕೈತಿ, ಪಟ್ಟಿ ಹಚ್ಚಿವಿಲ್ಲ ನಾವು. ಪೂಜೆ ಮಾಡಿ ತೊಳೀರಿ, ಏನಾಗುದಿಲ್ಲ.
ಒಳ ಮುರಿದೈತಲ್ರಿ, ಮುಗಿತ್ರಿ ಒಟ್ರಿ.
ದೇವ್ರ ಶಕ್ತಿ ಇರ್ತೈತಿ, ತೊಳೀರಿ. ದೇವ್ರ ತೊಳೆದು ಇದು ಪೂಜೆ ಮಾಡಿ, ಏನಾಗುದಿಲ್ಲ.
ಟೀಚರ್, ಮುಪ್ಪಾಗಿದ್ದ ದೇವ್ರ ಇರುದಿಲ್ರಿ.
ಏ ಪೂಜೆ, ಏ ಮೊದ್ಲು ಹಚ್ಚಬೇಡ, ತೊಳಿ ದೇವ್ರನ್ನ ತೊಳಿ.
ಟೀಚರ್, ಮುಪ್ಪಾಗಿದ್ರ ದೇವ್ರ ಇಲ್ರಿ ಅಪ್ಪ.
ಮುಪ್ಪಾಯ ದೇವ್ರು
ಇಲ್ರಿ, ಅದಕ್ಕ ಅವ್ನು ಹೋಗಿತ್ತಾರ್ರಿ.
ನಾ ಇಟ್ಕೊಂತೀನಿ ನೋಡಿ, ಏನಾಗುದಿಲ್ಲ ಬಿಡು, ನೋಡುನು. ಈಗ ಉದಾಹರಣೆಗಾಗಿ ನಾ ಮೊನ್ನೆ ಎಲ್ಲಿ ಹೋಗಿದ್ದೆ?
ಟೀಚರ್, ನಮ್ಮ ಮನ್ಯಾಗ ಐತಲ್ರಿ.
ಸುಮ್ಮಿರಿಲ್ಲಿ, ಮುರುಡೇಶ್ವರ ಅಂತ ಐತಲ್ಲ ಇಲ್ಲಿ, ಮುರುಡೇಶ್ವರ ಐತಿಲ್ಲ, ಸುಮ್ಮಿರೋ ಸುಮ್ಮಿರೋ, ಮುರುಡೇಶ್ವರ ಅಂತ ಭಟ್ಕಳ ಅಂತ ಐತಿ.
ಹ್ಞೂನ್ರಿ. ಅಂತ ಊರಲ್ರಿ, ನಮ್ ಸಿದ್ದಪ್ಪ ಗುಡಿ ಐತಲ್ರಿ.
ಎಷ್ಟು ಖರ್ಚಾತ್ ಗೊತ್ತಾ ನಂದು? 1000 ರೂಪಾಯಿ ಟಿಕೆಟ್ ಒಬ್ರಿಗೆ, 1000 ರೂಪಾಯಿ ಕೋಚಿ, AC ಕೋಚಿಗೆ ಮಕ್ಕೊಂಡು ಹೋಗುದು, ಹೌದಾ? ಹಂಗಂತೇಳಿ ಸರ್ಕಾರಿ ಬಸ್ಸಿಗೆ ಹೋದ್ರ ಸರ್ಕಾರಿ ಬಸ್ಸಿಗೆ ಎಷ್ಟು ಅಂತ ತಿಳ್ಕೊಂಡಿನಿ, ಫ್ರೀ ಆತ, ತೊಂದ್ರೆ ಭಾಳ ಆತ, ತೊಂದ್ರೆ ಭಾಳ ಆತ. ಎಷ್ಟು ತೊಂದ್ರೆ ಆತಂತಂದ್ರೆ ಜಾಗ ಇಲ್ಲ ಏನಿಲ್ಲ, ಜನ್ಮ ಹೋಗಂಗಾತ.
ಪೆಟ್ರೋಲ್ ರೀ.
ಹಿಂಗಾಗಿ
ಟೀಚರ್, ನಾವ್ ಬರೋದು ಆಸೆ ಐತ್ರಿ, ಅವ್ರು ನಮ್ಮನ್ನ ಕಳಿಸ್ ನಮ್ಮ ಮನ್ಯಾಗ್ರಿ.
ಅದ ಆಸೆ ಐತಿ. ನಿಮ್ ತಲಿ ಹುಷಾರದಾವು, ಇಂಥವೆಲ್ಲ ಪ್ಲೇಸ್ ನೋಡೋದ್ರಿಂದ ತಲಿ.
ಟೀಚರ್, ನನಗ ಐತಲ್ರಿ ಊರಿಗೆ ಹೋಗಲ್ರಿ, ಸಿದ್ದಪ್ಪನಿಗೆ ಹೋಗೋ ಆಸೆ ಐತ್ರಿ.
ಹಾ
ನಮ್ಮ ಮನ್ಯಾಗ ಗುಡಿ ಸೋಮವಾರ ನನ್ ಗುಡಿಗೆ ಹೋಗ್ತಾನೆ. ಬ್ಯಾಡ, ಅಲ್ಲಿ ಯಾರು ಕೆರೆ ತುಂಬಿ ಯಾರು ಕುಡಿದ್ ಬಂದ್ರ.
ಮುಗಿಸಿದ್ರೆ ಏನ್ ಮಾಡ್ತೀವಿ ಅಂತಾರ್ರಿ ಬರೇ ಅವಂದ್ರಿ ಗೇಟ್ರಿ ಕಾಲ್ ತೊಗೊಂತಾರ ಹಿಂಗ್ ಹಿಂಗ್ ಜಗ್ಗಿ ಎಲ್ಲ 12 ಮಾಡ್ಬಿಟ್ಟಾರ ಇಷ್ಟ್ರಿ.
ಮಾತ್ರಿ.
ಏನದು?
ಸಿದ್ದಪ್ಪನ ಇವು ತಂತೆ ಹಾಕ್ಯಾರಲ್ರಿ ಅಪ್ಪ, ಅಲ್ಲಿ ಹರಿದು ಬಿಟ್ಟಾರ್ರಿ.
ಹಾಂ, ಇಲ್ಲ, ಏನಾಗುದಿಲ್ಲ, ಏನಾಗುದಿಲ್ಲ. ಹೇಳಿ ನಿಮ್ಮಮ್ಮರಿಗೆ ಹೇಳಿ, ಟೀಚರ್ ಹೇಳ್ಯಾರ ಅಂತ ಹೇಳ. ನೀನು ಹೇಳ, ಟೀಚರ್ ಹೇಳ್ಯಾರ ಅಂತ ಹೇಳ.
ಅವ್ರು ಕಳ್ಸಲ್ರಿ, ನಮ್ದು ಹಾಲು ಕುಡ್ದೈತಿ.
ನಾ ಮನ್ಯಾಗ ಇವ ಫೋನ್ ಹಚ್ಚಲ್ರಿ.
ನಮ್ಮ ಅಪ್ಪಗೆ ಫೋನ್ ಹಚ್ಚಿ ಹೇಳ್ಬಿಡ್ರಿ ಈಗ.
ನಿಮ್ಮ ಮನ್ಯಾಗ ಫೋನ್ ಹಚ್ಚಿ ಅಂತ ಹೇಳ.
ನೀವ ಹೇಳ್ರಿಯಪ್ಪ, ಅವ್ರು ಹಚ್ಚೋದಿಲ್ರಿ, ನೀವ ಹಚ್ಚಲ್ರಿ.
ಟೀಚರ್ ಈಗ ಟೀಚರ್ ನಾ ಕೊಡಂತ
ಈಗ ನಾವು ಮನೆಗೆ ಹೋಗಿ ಫೋನ್ ಹಚ್ತೇನ್ರಿ, ನೀವು ಮಾತಾಡಿ.
ಹಾಂ, ಮಾತಾಡ್ತೀನಿ ಈಗ.
ಟೀಚರ್
ಓಕೆಯಾ?
ಟೀಚರ್, ನಮ್ಮ ಅಪ್ಪನ ನಂಬರ್ ಐತಿಲ್ರಿ
ಟೀಚರ್
ಹಾಂ,
ನಿಮ್ಮ ಕಡೆ?
ಅಲ್ರಿ, ಇದು ರೀ.
ಇಷ್ಟರು ಹೋಗ್ರಿ, ಫೋನ್ ಹಚ್ಚಿಸ್ರಿ.
ಟೀಚರ್, ನಮ್ಮ ಅಪ್ಪನ ನಂಬರ್ ಐತಿಲ್ರಿ ನಿಮ್ಮ ಕಡೆ?
ನಾ ಹಚ್ಚುದಿಲ್ಲ, ನೀನ ಮನ್ಯಾಗ ಹೋಗಿ ಹಚ್ಚೋಗು.
ಟೀಚರ್, ನಮ್ಮ ಮನ್ಯಾಗ ಔಷಧ
ಹ್ಞೂ ಟೀಚರ್, ನಮ್ಮ ಮನ್ಯಾಗ
ಹಚ್ಚೋಗು, ಮನೆಗೆ ಹೋಗಿ ಹಚ್ಚಿಸೋಗ ಫೋನ್.
ಅಲ್ರಿ, ಹಾಲು ಕುಡ್ದೈತಿ, ನೀನು ಹೋಗ ಕೊಡ ಎಲ್ಲ ಕಡೆ ಹಾಲು ಕೊಡ್ತೀನಿ.
ಟೀಚರ್, ಮುಂಜಾನೆ ಅದನ್ರಿ ಓಡಾಡ ಮಾಡ್ಕೊಂಡು. ಟೀಚರ್, ಮುಂಜಾಲ್ರಿ ಹಿಂಗ್ರಿ ಕಿಕ್ಕಿಲ್ ಇಟ್ಕೊಂಡ ಫೋನ್ ನೋಡ್ಕೊಂತ.
ಮತ್ತೆ ಹೆಂಗ್ ಮಾಡಿದ್ರಿ? ನಾವ್ ಒಬ್ರು ಬ್ಯಾಸರ ಆಗತ್ರಿ. ನಾವು ಅದ್ರ ಬಸ್ ಸ್ಟ್ಯಾಂಡ್ನಾಗ ಗಾಡಿ ಪಾಡ್ ಬರ್ತೀವ್ರಿ.
ಹಾಲು ಕೊಡಾಕ ಮೊಬೈಲ್ ಹಿಡ್ಕೊ ತಕೊಂಡ.
ಹ್ಞೂನ್ರಿ, ಒಂದ್ ನೋಡಿನ್ರಿ, ಗಾಡಿ ಪಾಡ್ ನೋಡೋದಿಲ್ಲ, ಹಿಂಗ್ ಕೆಳಗ್ ನೋಡ್ಕೋ.
ಅಯ್ಯೋ, ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ.
ಮತ್ತ ಇಲ್ರಿ, ಗಾಡಿ ರೋಡಿಗೆ ಬಂದಿಲ್ರಿ, ಕಿಸೆದಾಗ ಇಟ್ಕೋತೀನ್ರಿ.
ಹಾಂ, ಬೇಡ ಬೇಡ, ಅಷ್ಟು ಬೇಡ, ಹಂಗೆ ಮಾಡ್ಬೇಡ.
ಬಡ ಬಡ ಹೋಗ್.
ಯಾಕಂದ್ರೆ ಮೊಬೈಲ್ ಭಾಳ ಡೇಂಜರ್ ಅದು. ನಿಂದ ಏನಾಯ್ತು ಬಾಬು? ನೀನು ಮನ್ಯಾಗ ಹೋಗಿ ಫೋನ್,
ನಮ್ಮ ಮನ್ಯಾಗ ಯಾರು
ಟೀಚರ್, ನಮ್ಮ ಮನ್ಯಾಗ.
ಈಗ ಮನೆಗೆ ಹೋಗಿ ಫೋನ್ ಹಚ್ಚಿಸೋಗು.
ಟೀಚರ್ ಮಮ್ಮ ಟೀಚರ್ ಬ್ಯಾಡ್ರಿ, ನೀವು ಅಷ್ಟು ನಮಗೆ.
ನಾವಲ್ಲಪ್ಪ, ನಿಮ್ಮ ಮನೆಗೆ ಹೋಗಿ ಹಚ್ಚಿಸೋಗಿ, ಮಾತಾಡ್ತೀನ ಹೋಗು. ಟೀಚರ್ ಫೋನ್ ಹಚ್ಚ ಅಂದಾರ ಅಂತ ಹೇಳಿ ಓಡ ಓಡ, ಪಟ್ನ ಓಡ ಹೋಗ್ಬಿಡು.
ನಾ ಅಲ್ಲಪ್ಪ, ನಮ್ಮ ಮನ್ಯಾಗ ಕಳ್ಸೋದಿಲ್ಲ
ಬಲೆ ಬಸ.
ಈಗ ಅನ್ನೋಗು.
ಅಂತಾರ.
ಏ ಹ್ಞೂ ಬಾರೇ.
ಬ್ಯಾಡ್ರಪ್ಪ, ನೀವು ಹಚ್ಚಿರಿ.
ಏ ನಾನು ಇರ್ತೀನಿ ಬಾ, ಅದೇ ಹೇಳ್ತೀನಿ.
ಹ್ಞೂ, ಹೇಳೋಗು, ಹೋಗು ಹೋಗು.
ಬ್ಯಾಡ್ರಪ್ಪ.
ಏ, ನೀವು ಒಬ್ಬನ ಹೋಗ್ಲಾ, ಒಲ್ಲೆ ಅಂತ ನಾವ ಹೋಗು.
ಇಂಥ ತೋರಿಸ್ತೀರೇನ್ರಿ?
ಹಾಂ, ಏ ಇದಕ್ಕಿಂತ ಚಲೋ ಚಲೋ. ಹಾಂ,
ಬೆಳಗಾವಿ ಕರ್ಕೊಂಡ್ ಹೋಗ್ಬಿಡ್ರಿ, ನಾ ನೋಡಿ ಬಂದೀನ್ರಿ.
ಬೀಚು, ಇಡಗುಂಜಿ ಗಣಪ, ಇಡಗುಂಜಿ ಗಣಪ ಅಂತೈತಿ, ಹೊರನಾಡ್ ಅಂತೈತಿ, ಶೃಂಗೇರಿ ಅಂತೈತಿ, ಆಗುಂಬ ಅಂತೈತಿ,
ಮನ್ ಬರ್ರಿ.
2 ದಿವಸದಾಗ ಇಷ್ಟು ತೋರಿಸ್ತಾರ
ವಡ.
ಟೀಚರ್
ರೀ.
ಹಾಂ,
ಟೀಚರ್ ಸಿದ್ಧಾರ್ಥ ಬರ್ತಿದ್ರಿ ಯಾಕಲ್ರಿ?
2 ದಿವಸ ಅಂತೀವಿ, ಒಮ್ಮೆ 3 ದಿವಸ ಆಗ್ಬೋದು.
ಟೀಚರ್ ಟೀಚರ್ ಸಿದ್ಧಾರ್ಥ ಬರ್ತಿದ್ರು, ಅವ್ರ ಮನ್ಯಾಗ ಅದಲ್ರಿ, ಅವು ನೀರು ತುಂಬಿರ್ತಾವು, ಇವನ ಗಂಟು ಬಿದ್ದು ಸಿದ್ಧಾರ್ಥ ಬಂದಿ.
ಟೀಚರ್
ಟೀಚರ್ ಕಾಜಾ ಬಂದಿದ್ದಾನೆ ವಾಟ್ ಬಂದ್ರಿ.
ನಾವು ನೀರಾಗ ಬಿಡುದ ಇಲ್ಲಲ್ಲ.
ಈಗ ಪ್ರವಾಸ ಕಳಿಸ್ತಾರಲ್ಲ.
ಈಗ ನೋಡ್ರಿ, ಈ ಒಂದು ವಿಡಿಯೋದ ಮೂಲಕ ನಾನು, ಏಯ್ ಸುಮಿರೋ ಇಲ್ಲಿ, ಈ ಒಂದು ವಿಡಿಯೋದ ಮೂಲಕ ನಾ ಪಾಲಕರಿಗೆ ಏನ್ ವಿನಂತಿ ಮಾಡ್ಕೊತೀನಿ ಅಂತಂದ್ರ, ನೀವು ಪ್ರವಾಸಕ್ಕೆ ಕಳ್ಸಾಕ ಮಕ್ಕಳಿಗೆ ಭಯ ಪಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ನಾವು ಮೊದಲನೇದಾಗಿ ನೀರಾಗ ಬಿಡುದ ಇಲ್ಲ ನಿಮ್ಗ.
ಹ್ಞೂನ್ರಿ.
ಮೊನ್ನೆ ಒಂದು ದುರಂತ ಆತ, ಅಂಜಾಕುಂತಾರ ಪಾಲಕರು. ನೀರಾಗ ಬಿಟ್ರೆ ನಾವು ಭಯ ಪಡ್ರಿ ನೀವು, ನಾವು ನೀರಾಗ ಬಿಡುದಿಲ್ಲ, ನಿಮ್ಗೆ ಗುಡ್ಡ ಹತ್ಸಾಕ್ ಬಿಡುದಿಲ್ಲ,
ಟೀಚರ್, ನಾ ನೀರಾಗ ಅಂದ್ರು ಅಲ್ರಿಯಪ್ಪ, ಅಂಜಿಕ ಸಾವು.
ಬಿಡುದಿಲ್ಲ ಅಂದೆ. ನಾವು ಮನುಷ್ಯಾಗ ಒಬ್ಬರು. ಈಗ ನೋಡಿ, ನಾವು ಪ್ಲಾನ್ ಮಾಡ್ಕೊಂಡಿವಿ ಪ್ರವಾಸಕ್ಕೆ. ಏನ್ ಪ್ಲಾನ್ ಮಾಡ್ಕೊಂಡಿವಿ ಅಂತಂದ್ರ, 60 ಮಕ್ಕಳಿಗೆ 8 ಮಂದಿ ಟೀಚರ್ಸ್, ಒಂದ್ ಹುಡುಗರಿಗೆ 10 ಹುಡುಗರು ನಾವು ಹಂಚ್ಕೊಂಡ್ಬಿಡ್ತೀವಿ. ಪ್ಲಾನಿಂಗ್ ನೀವು ಯಾರಾದ್ರೂ ಪ್ರವಾಸಕ್ಕೆ ಹೋಗೋರು ಇದನ್ನ ಪ್ಲಾನಿಂಗ್ ಮಾಡ್ಕೊಂಡಿದ್ರೆ ಮಾಡ್ಕೊರಿ. ಒಂದ್ ಹುಡುಗರಿಗೆ 10 ಹುಡುಗರು ಜವಾಬ್ದಾರಿ ಕೊಡ್ತಾರೆ ನಮ್ಮ ಹೆಡ್ ಮಾಸ್ಟರ್. ಆ 10 ಹುಡುಗರನ್ನ ನಾವು ಏನ್ ಮಾಡೋದು, ನಮ್ಮ ನಮ್ಮ ಹುಡುಗರು ನಾವು ಕಾಯ್ಕೊಂಬರೋದು. ನೀರ್ ಬಂದಲ್ಲೇ, ಗುಡ್ಡ ಬಂದಲ್ಲೇ, ಹತ್ತುದಿದ್ದಲ್ಲೇ, ಇಳಿಯುವುದಿದ್ದಲ್ಲೇ ನಾವೇನ್ ಮಾಡ್ತೀವಿ, ಅವ್ರಿಗೆ ಹತ್ತಾಕ ನೀರಾಗಂತೂ ಬಿಡುದೇ ಇಲ್ಲ. ಹಂಗಂದ್ ವೇಳೆ ಏನ್ರ ಅವ್ರಿಗೆ ಇದಂತಂದ್ರೆ ಕೈ ಹಿಡಿದು ನಾವು ಇದು ಮಾಡ್ತೀವಿ. ಹಿಂಗಾಗಿ ಪಾಲಕರೇನು ಹೆದರುವಂತ ಅವಶ್ಯಕತೆ ಇಲ್ಲ. ಈಗ ನೋಡ್ರಿ, ಬರೀ ಒಂದ್ ಊರಿಗೆ ಹೋಗಿ ಬರಾಕ್ ನಾ ಮನೆ ಬರೀ ಮುರುಡೇಶ್ವರಕ್ಕೆ ಹೋದ್ರೆ 1000 ರೂಪಾಯಿ, 1200 ರೂಪಾಯಿ ಖರ್ಚು ಬಂತು ಬರೀ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರಾಕ. ಹಿಂಗ್ ಮುಖ ಹೆಂಗ್ ಮಾಡಿ ನೋಡಿ.
ಮೊದಲೇ
ನಮ್ಮ ಮನ್ಯಾಗ
ಪ್ರವಾಸಕ್ಕೆ ಹೋಗೋಣ ಅನಿತಾ.
ಹೋಗುಣ್ರಿ. ಹ್ಞೂ, ಹೋಗುಣ್ರಿ.
ಹೌದಿಲ್ವಾ? ಅಲ್ಲ, ನಾ ಮೊನ್ನೆ ಬರೀ ಮುರುಡೇಶ್ವರಕ್ಕೆ ಹೋದ್ರ
ಪೆನ್ ತರ್ಲಿಲ್ಲ.
1000 ರೂಪಾಯಿ ಒಂದು ಟಿಕೆಟ್.
ಹೌದು ಟೀಚರ್.
ಹೋಗ್ತಾ 1000, ಬರ್ತಾ 1000.
ಹೌದು.
ಈಗ ಬರೀ 1200 ರೂಪಾಯಿದಾಗ 15 ಊರು ತೋರಿಸ್ತೀವ. ಚಲೋ ಏನ್ ಕೆಟ್ಟ?
ಗೋಕರ್ಣ, ಕೋಟೆ ತೀರ್ಥ, ಮುರುಡೇಶ್ವರ ಬೀಚು, ಮಂಗಳೂರು, ಜೋಗ ಫಾಲ್ಸು, ಗೋಲ್ಡನ್ ಬೀಚ್, ಶಿರಸಿ,
ಹ್ಮ್ ಹ್ಮ್ ಇನ್ನ ಆಗುಂಬಿ, ಸಿಗಂದೂರು, ಸಹಸ್ರಲಿಂಗ, ಬನವಾಸಿ.
ಗೋಕರ್ಣ, ಉಡುಪಿ,
2 ದಿವಸ ದೂರ ಬಿಟ್ಟ
ಹ್ಮ್
ಹೊರನಾಡು, ಶೃಂಗೇರಿ, ಆಗುಂಬೆ, ಸಿಗಂದೂರು,
ಇಪ್ಪತ್ತು.
ಹ್ಮ್ ಹ್ಮ್ ಇಷ್ಟೂರು.
ಚೌಡೇಶ್ವರಿ. ಟೀಚರ, ಇದು ರೀ 1, 2, 3. ಇವು ನೋಡಿ ನೋಡ್ರಿ ನಾನು 15 ವರ್ಷದಿಂದ.
ನೋಡಿ ಅಲ್ಲ, ಹೌದಲ್ಲ? ಅದಕ್ಕ ಮಕ್ಕಳಿಗೆ ಹೇಳಾಕತ್ತೀನಿ, ಅವ್ರೇನೋ ಥಂಡಿ ಐತಿ ಅಂತಾರಂತ, ಥಂಡಿಗೆ ಸ್ವೆಟ್ರು ಗೀಟ್ರು ಹಾಕ್ಸ್ಕೊಂಡು.
ಅಯ್ಯ, ಯಾವ ಡಿಸೆಂಬರ್ ಟೈಮ್ ಏನು ಟೂರಿನ ಟೈಮ್ ಅದು.
ನಮ್ಮ ಮನ್ಯಾಗ ಕಳ್ಸೋದಿಲ್ ಬೇತಿ.
ಏನ್ ಮಾಡೋದು ಮತ್ತೆ? ಕಳಿಸ್ಬೇಕು ಎತ್ತಿ. ಈಗ ಈ ವಯಸ್ಸಿನಾಗ ನೋಡ್ಯಾರ, ಮತ್ತೆ ಯಾವ ವಯಸ್ಸಿನಾಗ ನೋಡ್ತಾರೆ?
ಇಲ್ಲ, ಅವ್ರೇನಂತಾರಂತ, ನೀರಾಗ ಏನ್ರ ಏಯ್ ಸುಮಿರೋ, ನೀರ ನಾವೇನ್ ಮಾಡಿ ನೀರಾಗ ಬಿಡುದು ಬೇಡ ನಾವು.
ಅಲ್ರಿ, ಮೊನ್ನೆ ಒಂದ್ ಸ್ವಲ್ಪ ಇದಾಗಿತ್ತು. ಬಿಡುದ್ ಬೇಡ.
ನಾವ್ಯಾಕೆ ನೀರಾಗ ಬಿಡುದು ನಿಮಗ?
ಹಾ,
ನೀರಾಗ ಏನು ಬಿಡಾಗೇನು ನಮ್ಗೇನು ತಲೆ ಕೆಟ್ಟದ?
ನೀರಾಗ ಅಲ್ಲಲ್ಲ, ನಾವೇ ಕಳ್ಸೋ ನಿಮ್ ನೀರಾಗ.
ಈಗ ತಡಿ, ನೀನ್ ಬರ್ತಿಲ್ಲ, ನಿನಗೆ 10 ಹುಡುಗರು, ನಿನ್ ಜವಾಬ್ದಾರಿ 10, ನನ್ನ ಜವಾಬ್ದಾರಿ 10.
ಹ್ಮ್
ಅಡ್ಗೆಯಾರಂದ್ರೆ ಅವ್ರಿಗೂ 10 10 ಹುಡುಗರು ಕೊಟ್ಬಿಡ್ತೀವಿ ನಾವು.
ಹ್ಮ್
ಅನಿತಾನ ಹುಡುಗರು ಅಕ್ಕಿನ ಕಾಯ್ದು ಹೋಗಿ ಬರೋ ಮಟ. ಮಮತಾಜ್ ಅಕ್ಕಾರಿಗೆ 10 ಹುಡುಗರು ಹಿಂಗೆ ಕೊಡ್ತೀವಿ ನಾವು. ಚಿಂತೆ ಯಾಕೆ ಮಾಡ್ತೀರಿ? 10 ಯಾಕೆ ಐದೈದು ಬರ್ತಾವು?
ಹೌದು, ಐದೈದು ಬರ್ತಾವ.
ಯಾಕಂದ್ರೆ ನಾವು 8 ಮಂದಿ ಟೀಚರ್ಸು, ನೀವೊಂದು 4 ಮಂದಿ, 8 4 12 ಮಂದಿ ಇದೀವಿ. 4 4 ಹುಡುಗರು ಬರ್ತಾವ ಒಂದೊಂದು ಹುಡುಗರಿಗೆ.
ಬರ್ತಾವ.
ಕಾಯೋದಾಗೋದಿಲ್ಲ ನಮ್ಗೆ.
ಆಗುತ್ತೆ ಟೀಚರ.
ನೋಡಿ, ಪಾಲಕ್ ಯಾರ ಈ ವಿಡಿಯೋ ನೋಡ್ತಿದ್ರಂದ್ರೆ ದಯವಿಟ್ಟು ಕಳಿಸ್ರಿ ಪ್ರವಾಸಕ್ಕೆ. ಹೇಳ ಅನಿತಾ, ನೀನೊಟ್ಟು ಹೇಳ, ನಾವು ಅದೀವಿ ರೀ ಜವಾಬ್ದಾರಿ ಅಂತ ಹೇಳ.
ನಾ ಜವಾಬ್ದಾರಿಯಿಂದ ಎಲ್ಲಾರು ನೋಡ್ಕೊಂಡ ಕೇಳಿ ಕಳಿಸ್ರಿ.
ಕಳಿಸ್ರಿ. ಆಮೇಲೆ 1200 ರೂಪಾಯಿ ಅಂದ್ರೆ ಏನವ ಭಾಳ ಆತನದು.
ಭಾಳ.
ಮತ್ತೆ 1200 ರೂಪಾಯಿ ಭಾಳ ಆಗಿಲ್ಲ. ಹೋಗು, ನಾ ಫೋನ್ ಹಚ್ಚಿ ಹೇಳು, ಹೋಗೇ ಬಿಡು, ಹೋಗ ಲಗುನ್ ಹೋಗು.
ಮೊನ್ನೆ ನೀವು ಇರೋ ಬಂದಿದ್ಲ ರೀ.
ಯಾರವ್ವ?
ಇರೋ ದುರ್ಗಾ.
ನಾ ಎಲ್ಲಿ ಹೋಗಿದ್ದೆ?
ದುರ್ಗಾರವ್ರ, ದುರ್ಗಾರವ್ರ.
ದುರ್ಗಾರವ್ವ.
ದುರ್ಗಾರವ.
ಹೋಗ್ ಬಿಡು. ಹೇಳ, ಏನು ಹೇಳ್ತಿ ಹೇಳ್ರಿ. ನಿಮ್ಮ ಪಾಲಕರಿಗೆ ಏನ್ರಿ ಹೇಳಕ್ ಪ್ರಯತ್ನ ಮಾಡ್ತೀರಾ? ಏನು ಹೇಳ್ತಿ?
ನನ್ನ ಮನ್ಯಾಗ ಪ್ರವಾಸ ಕಳ್ಸೋದಿಲ್ರಿ ಅವರು.
ನಿನಗೆ ಆಗ ಬರೋ ಆಸೆ ಐತಿ, ನಿನಗೂ ಆಸೆ ಐತಿ, ನಿನಗಿಲ್ಲ ಇಲ್ಲ ಆಸೆ ಐತಿಲ್ಲ, ಐತಿ ಕಳ್ಸುದಿಲ್ಲ.
ಹ್ಞೂ ರೀ. ಹ್ಞೂ ರೀ. ಐತ್ರಿ ಹ್ಞೂ ರೀ. ನಾವು ಮನ್ಯಾಗ ಕೇಳಿಲ್ರಿ.
ಕೇಳ ಮತ್ತೆ ಕೇಳ ಬರೋಗು.
ನಾ ಕೇಳಿಲ್ರಿ, ರಾತ್ರಿ ಅಷ್ಟು ಕೇಳಿನಿ ಐತಲ್ರಿ ಮಾಮ.
ಎಂದ ಬರ್ತಾರ? ಎಂದ ಬರ್ತಾರ?
ಯಾವಾಗ?
ನಿಂದೇನಾತೋ?
ನಾ ಕೇಳಿನ ರೀ.
ಈಗ ಹೋಗೋ ಮನೆಗೆ, ಫೋನ್ ಹಚ್ಚಿಸು.
ನಾ ಜಲ್ದಿ ಹಚ್ಚಿಸ್ತೀನ ರೀ.
ಟೀಚರ್, ನಾ ಟೀಚರ್ ಟೀಚರ್ ನಾ ಕೇಳಿನಿ ರೀ, ನಮ್ಮ ಅಪ್ಪ ಅಲ್ಲಿ ಸಾಲ ಮಾಡ್ರಿ ಅಂದ್ರಿ, ಅಷ್ಟೊಂದು ಬ್ಯಾಡ ಅಂದ್ರಿ ಅವರು.
ಸಾಲ ಮಾಡ್ರಿ ಅಂತ 1200 ರೂಪಾಯಿಗೆ ಏನು ಸಾಲ ಇರ್ತೈತಿ?
ಅವರು ನಮ್ಮ ಮನ್ಯಾಗ ಹುಚ್ಚ ಬಿಟ್ಟಾರ್ರಿ ಅವ್ರು.
ನೋಡಿ ಇಷ್ಟು ಊರು. ಇನ್ನೊಂದು ಏನು ಗೊತ್ತಾ, ನಂದ ಅನುಭವ ಹೇಳ್ತೀನಿ ನೋಡಿ.
ಕಳಿಸೋದಿಲ್ರಿ ಅಪ್ಪ.
ನಾನು ಆ್ಯಕ್ಚುಲಿ ನಾನೊಂದು ಸುಮ್ಮಿರು, ನಾ ಟೀಚರ್ ಹೌದಿಲ್ಲ, ನಾ ಇನ್ನೂವರೆಗೂ ಎಷ್ಟು ಟೂರ್ ಮಾಡೀನಿ, ಎಷ್ಟು ಇದು ಮಾಡೀನಿ, ಹೌದಿನಲ್ಲ.
ಟೀಚರ್, ನಾ ಒಂದು ಒಂದು ಟೂರ್ ನಾನು ಒಂದು ಊರಿಗೆ ಹೋಗಿಲ್ರಿ. ಅಂದ್ರೆ
ಮೊನ್ನೆ ನಾ ಬರೇ ನಿಮ್ಮ ಇದು ನಾ ಹೈಸ್ಕೂಲಿಗಿದ್ದಾಗ ಟೂರ್ ಮಾಡಿದ್ದು, ಮತ್ತೆ ಹೊಳ್ಳಿ ಮಾಡಿಲ್ಲ.
ಓ
ಮತ್ತು ಈಗ ಒಂದು 10 ವರ್ಷದಿಂದ ಒಂದು ಊರಿನೊಳಗೆ ನಾವು ಒಂದ್ಸರಿ ಪ್ರವಾಸಕ್ಕೆ ಹೋಗಿದ್ವಿ, ಹೌದಾ? ಅದ್ರ ನಂತರ ನಾ ಎಲ್ಲೂ ಹೋಗೇ ಇಲ್ಲ. ಮೊನ್ನೆ ಎಲ್ಲಿ ಹೋಗಿದ್ ನಾನು? ಚಳ್ಳಕೆರೆಗೆ ಹೊಲ ನೋಡಕ್ ಹೋಗಿದ್ನಲ್ಲ, ಹೆಂಗ ಅನಿಸ್ತು ಗೊತ್ತ ನನಗ?
ಸಾರಿ.
ತಲಿ ಮಬ್ ಹಿಡ್ದದ್ದು ಹಿಂಗ, ಅದು ಎಲ್ಲಾ ವೈರ್ ಕನೆಕ್ಷನ್ ಕಿತ್ತು ಹೋದಂಗ ಆತ್ ನನಗ. ತಲಿ ಇದಾಗ್ಬಿಟ್ಟೈತಿ. ಎಲ್ಲಿದ್ದೀನಿ ನಾನು? ಆಕಾಶದಾಗ ಹೋಗಿನಿಲ್ಲ, ಆಕಾಶದಾಗ ಹೋಗ ಅನುಭವ ಆಗ್ಬಿಟ್ಟೈತಿ ನನಗೆ. ಬರೀ ಚಳ್ಳಕೆರೆ ಹೋಗಿದ್ದಕ್ಕ. ಈ ಇದು ಶಿರೂರ್ ಮರ್ತೀನಿ, ಬಾಗಲಕೋಟೆ ಮರ್ತೀನಿ, ಎಲ್ಲ ಮರ್ತೀನಿ. ಎಲ್ಲೋ ಬೇರೆ ಜಗತ್ತಿಗೆ ಬಂದಿನ ಅನ್ನೋ ಹಂಗ ಆಗ್ಬಿಟ್ಟೈತಿ ನನಗ. ಅಷ್ಟು ಖುಷಿ ಆಗ್ಬಂದ್ಬಿಟ್ಟೈತಿ. ತಲಿ ಹುಷಾರಾಕೈತಿ ಅಂತ ಸೀತಾ.
ನಮ್ಮ ಮನ್ಯಾಗ ಕಳ್ಸೋದಿಲ್ರಿ ಅಪ್ಪ.
ಟೀಚರ್, ನಾವ್ ಒಂದು ಪ್ರವಾಸಕ್ಕೆ ಹೋಗಿಲ್ರಿ.
ನೀ ನಾನು
ಯಾರು ನಮ್ಮ ಅಕ್ಕಾರ ಹೋಗ್ಯಾರ ಏನಾರಿ, ಅವ್ರಿಗೆ ಗೊತ್ತ್ರಿ. ನಾವ ಇದ
ಇದ ಸಿದ್ದಪ್ಪಜಿನ ಜಾತ್ರೆ, ಇದ ಶಿರೂರು, ಇದ ಬಸ್ ಸ್ಟ್ಯಾಂಡ್ ನೋಡ್ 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 ತಲಿ ಮಬ್ ಹಿಡಿದಿರ್ತೈತಿ, ಹೌದಿಲ್ಲ?
ನನಗ ಈ ಟೀಚರ್ ನಾನು ಐತಲ್ರಿ, ನಾನು ಪ್ರವಾಸ ಕಳ್ಸಿ ಟೀಚರ್ ನಮ್ಮ ಮನೆ ಜೋರು ಅಂತಾರ್ರಿ.
ಅಲ್ರಿ, ಈಗ ಖುಷಿ ಆಗತೈತ್ರಿ ನಮ್ಮ
ಹಾಂ
ಪ್ರವಾಸ ಕಳಿಸ್ತಾರ್ರಿ, ಏಕಟಿಂದ ಮನ್ಯಾಗ ಇರ್ಬೇಕು ನೋಡ ಅಂತಾರ್ರಿ.
ಹಾಲ್ ಕೊಡುದು ಹಾಲ್ ಕೊಡಲ್ಲ.
ಹಾಂ ಪ್ರವಾಸಕ್ಕೆ ಹೋಗಿ ಬಂದ್ಮೇಲೆ ಮನ್ಯಾಗ ಇರ್ತೀನಿ ಅಂತ ಹೇಳಿ ನೀನು.
ನಾ ಒಬ್ನ ರೀ ಅಷ್ಟು ಹಾಕಾರ್ರಿ.
ಏ, ನೀ ಚಿಂತೆ ಮಾಡ್ಬೇಡ, ನಮ್ಮ ಮನ್ಯಾಗಿರಿ ಅಂತ ಬಂದು.
ಅಲ್ರಿ, ಹಾಲ್ ಕೊಡಲ್ಲ ಯಾರು ಅಂತಾರ್ರಿ ಹಾಲ್.
ಸುಮಿರು ಸುಮಿರು, ಎಷ್ಟು ದಿವ್ಸ ಹೋಕಾರ ನಿಮ್ಮ ಮನ್ಯಾಗ ದೇವ್ರಿಗೆ?
ಇವತ್ತು ಹೊಕ್ಕಾರ ರೀ.
ಹಾಂ, ಅಲ್ಲೋ, ಪ್ರವಾಸಕ್ಕೆ ಹೋಗಿ ಬಂದ್ಮೇಲೆ ಎಷ್ಟು ದಿವ್ಸ ಹೋಕಾರ ಹೇಳು ಊರಿಗೆ?
ಇವತ್ತಿನ ದಿವಸ ಮಂದಿ ಹೊಕ್ಕಾರ ರೀ. ಅದು ಜಾತ್ರೆನ ರೀ, ಸಾಕ್ ನಮ್ಮ ಸಾಕ್ ಇಟ್ಕೊಂಡು 5 ದಿವ್ಸ ಹೊಕ್ಕರ್ರಿ.
ಎಷ್ಟು ದಿವ್ಸ?
ಅದು ಜಾತ್ರೆ 5 ದಿವ್ಸ ಇರ್ತೈತ್ರಿ. ನಮ್ಮ ಮನೆ ದೇವ್ರಿ ಬ್ಯಾಟಿಂಗ್ ಮಾಡ್ಬೇಕ್ರಿ.
ಈ ಗೆಳೆಯರ ಯಾರ ಮನ್ಯಾಗ ಇರ್ತೀನಿ ಹೇಳ್ತೀನಿ ನಾನು.
ಏನು ಮನ್ಯಾಗ ಇರ್ತೀನಿ.
ಇರ್ತೀನಿ ಇರು.
ನಮ್ಮ ಅಕ್ಕರ ಅದ ರೀ.
ಹಾಂ, ಇರಿ ಅಂತ ಹೇಳಿ ಬರೋಗು. ಹಂಗಂತೇಳಿ ನಮ್ಮ ಮನ್ಯಾಗ ಬಂದಿರಿ ಅಂತ ಬೇಕಾರ.
ಕಳ್ಸೋದಿಲ್ರಿ ಅಪ್ಪ ನಮ್ಮ ಮನ್ಯಾಗ ಪ್ರವಾಸ. ಈಗ ರೊಕ್ಕ ಕೊಡ್ತಿದ್ರಿ.
ಹ್ಞೂ
ಈಗ ಅದಕ್ಕೆ ಕೇಳ್ರಿ, ಮುತ್ಯಾರು ಮುತ್ಯಾರೆಲ್ಲ ಕಣ್ಣು ಹಿಂಗೆ ಹಿಂಗೆ ಅದಾವು, ಅದ್ರ ಸಲುವಾಗಿ ಬ್ಯಾಡ ಅಂತಾರ್ರಿ ಅಪ್ಪ.
ಬಿಡು, ಬ್ಯಾಡ ಬಿಡು, ಮತ್ತೆ ಏನು ಮಾಡ್ತೀನಿ ನೋಡವ.
ಮತ್ತೆ ಹೋಗ್ತಾರಂತ ಮಾಡ್ಬೇಕು.
ಮಲ್ಲಿಕಾರ್ಜುನ್ ಬರಾತನಲ್ಲ ನಮ್ಮದು, ಏನು ಮಾಡ್ತಿ? ಹ್ಞೂ, ನೋಡೋಣ.
ನಮ್ಮ ಮನ್ಯಾಗ ಟೀಚರ್
ಆಪ. ಹಾಂ, ಬಂದ ಬಂದ ನಿರಾಶೆ ಆತು.
ಟೀಚರ್ ನಮ್ಮ ಮನ್ಯಾಗ ಅದಲ್ರಿ, ಮಾತಾಡಿ.
ಮಲ ನಿಮ್ಮ ಮನ್ಯಾಗ ಕಳ್ಸಂಗತ್ರ ಅಲ್ಲಿ.
ಟೀಚರ್
ರಗಡ್ ನೋಡಿ ಅಂತಲ್ಲಪ್ಪ ನೀನು ಊರು.
ಟೀಚರ್ ನಮ್ಮ ಮನ್ಯಾಗ ಟೀಚರ್
ಬಂದ್ ಮಾಡೋದು.
ರೀ ಬರ್ಯಾರ್ರಿ, ಬೆಂಗಳೂರಿಗೆ ಮೈಸೂರು ಆಟ ಹೊಡ್ಯಾನ್ರಿ ಅವ್ರಿ.
ಟೀಚರ್ ಟೀಚರ್ ನಮ್ಮ ಮನ್ಯಾಗ ಟೀಚರ್ ನಮ್ಮ ಮನ್ಯಾಗ ಕಳ್ಸೋದಿಲ್ಲ ಟೀಚರ್.
ಸುಮ್ಮಿರೋ, ಅವ್ರ ಏನಂತಾರ ಅವ್ರ ಅಮ್ಮಾರು.
ನಮ್ಮ ತಮ್ಮಗಾರ ಗಾಡಿ ಕೊಡ್ಸಾರ್ರಿ, ನನಗಾರ ಗಾಡಿ ಕೊಡ್ದಿಲ್ರಿ.
ಸುಮ್ಮಿರೋ,
ಅವ್ನ ಪುಸ್ತಕ ಕೊಡ್ಸಾರ್ರಿ.
ಟೀಚರ್, ನಮ್ಮ ಮನೆಗೆ ಬರಾತ್ರೆ.
ಏ ಐಪಾಡ್ ತೊಗೊಂಡಾಗ ನೋಡಿದ್ರ ಬರ್ತಿದ್ರಿ ನೀವು, ಗಂಟು ಬಿದ್ದೇನ್ರಿ.
ಬಂದ್ ಮಾಡಿ, ಬಂದ್ ಮಾಡಿ,
ಆತ್ ಬಿಡು. ಈಗ ಸರಿ, ನಿಮ್ಮ ಅಮ್ಮಾರು ಏನಂತಾರ? ಎಲ್ಲ ನೋಡ್ಯಾನ ಊರಂತಾರ. ಬಂದ್ ಮಾಡೋ.
ಬಂದ್ ಮಾಡಿ.
ನೋಡಿ.
ಎಲ್ಲ ನೋಡಿ ಅಂತ ಸಣ್ಣವದಿ ಅಂತ ಅನ್ನಕುಂತಾರ ನೋಡು.
ಬೆಂಗಳೂರ್ಕ ಮೈಸೂರ್
ಒಂದೇತೆ ಒಂದೇತೆ.
ಏನ್ ಮಾಡುದು? ಇರ್ಲಿ ಬಿಡು, ಕುಂದ್ರ ನಡ್ರಿ, ಕುಂದ್ರ ನಡ್ರಿ.
ಎಲಿಕರಿ ಗಿಲಿಕರಿ ಹುಡುಗ. ಪಾಪ.
ಫಸ್ಟ್ ಯಾರು ಬಡದ್ರು?
ನಾ ಗುದ್ದಿದ್ದೀನ್ರಿ ನಾನ್ರಿ.
ಫಸ್ಟ್ ಯಾರು ಬಡದ್ರು?
ಟೀಚರ್
ನಿನ್ಗೂ ಇಲ್ಲ. ನಡಿ ನಡಿ, ಎದೆ ಎದೆ ಕಾರ್ಬಾರ. ಈಗ ಅವ ಬಡದ್ ನನ್ನ ಮುಂದೆ ಹೇಳಿದೆ ನೀನು, ಇಲ್ಲೇ ಗುದ್ದಾಕುತ್ತಿ. ಅವ ಬಡದ್ ನನ್ನ ಮುಂದೆ ಹೇಳಿದ್ಯಾ?
ಮಲ್ಲ
ಆ ಮತ್ ಕುತ್ತಿಗೆ ಯಾಕೆ ಸಿಗ್ತೀಯಪ್ಪ? ನೀವೇನು ಹೇಳ್ಬೇಡ್ರಿ, ನಡಿ, ನೀವಿಬ್ರು ನೋಡ್ಬೇಡ್ರಿ ಇಲ್ಲಿ.